ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಒಂದು ಭಾಳ ಪ್ರಮುಖವಾದಂಥ ಅಪ್ಡೇಟ್ ಇದೆ. ಹೈಸ್ಕೂಲ್ ಟೀಚರ್ಸ್ಗೆ ಒಂದು ಗುಡ್ ನ್ಯೂಸ್ ಅಂತಕ್ಕಂಥ ಒಂದಷ್ಟು ಸುದ್ದಿಗಳು ಹರಿದಾಡ್ತಾ ಇದೆ. ಅಂದರೆ ನಿನ್ನೆಯಿಂದ ಬಹುತೇಕ ದಿನಪತ್ರಿಕೆಗಳಲ್ಲಿ ಕೂಡ ಅದು ಅಸೆಂಬ್ಲಿಯಲ್ಲಿ ಕೂಡ ಒಂದಷ್ಟು ಡಿಸ್ಕಷನ್ ಆಗಿ ಅದಾದ ನಂತರದಲ್ಲಿ ಈಗ ಸಚಿವ ಸಂಪುಟದಲ್ಲಿ ಕೂಡ ಅದಕ್ಕೆ ಒಪ್ಪಿಗೆಯನ್ನು ಕೊಡಲಾಗಿದೆ. ಫಿಫ್ಟಿ ಫೈವ್ ಪರ್ಸೆಂಟ್ ಇರೋದನ್ನು ಫಿಫ್ಟಿ ಪರ್ಸೆಂಟ್ಗೆ ಕಡಿಮೆ ಮಾಡಿದ್ರೆ ಐದು ಪರ್ಸೆಂಟನ್ನು ಇಲ್ಲಿ ಕಡಿಮೆ ಮಾಡಿರುವಂಥದ್ದು. ಸೊ ಯಾರಿಗೆ ಕಡಿಮೆ ಮಾಡಿದರೆ ಬಡ್ತಿ ಅಂಕಗಳನ್ನು ಯಾರಿಗೆ ಇಳಿಸಿದ್ದಾರೆ ಒಂದು ಕಡೆಯಿಂದ ಇಲ್ಲಿ ಎಲ್ಲವನ್ನು ಕ್ಲಿಯರ್ ಕಟ್ ಆಗಿ ಹೇಳಿದರೆ ವಿಜಯವಾಣಿ ದಿನಪತ್ರಿಕೆಯಲ್ಲಿ ಅದನ್ನು ನಿಮಗೆ ಓದಿ ತಿಳಿಸ್ಬಿಡ್ತೀನಿ ನೋಡಿ. ನೋಡಿ ವೆರಿ ಫಸ್ಟ್ ಹೆಡ್ಡಿಂಗಲ್ಲಿ ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಇಲ್ಲಿ that is ಅದನ್ನು ಹಾಗೇನೆ ಸ್ಕಾಲಪ್ ಮಾಡಬೇಕು ರೈಟ್ಗೆ. ಈಗ ಸಚಿವ ಸಂಪುಟ ಸಭೆಯಲ್ಲಿ ನಿರ್ಧಾರ, ಈಡೇರಿದ ಬಹುದಿನಗಳ ಬಯಕೆ ಶೇಕಡ ಐವತ್ತೈದರಿಂದ ಐವತ್ತಕ್ಕೆ ನಿಗದಿ ಅಂತ ಹೇಳಿದ್ದಾರೆ. ಅಂದರೆ ಹಲವಾರು ದಿನಗಳಿಂದ ಕೂಡ ಇದಕ್ಕೆ ಒಂದು ಡಿಮಾಂಡ್ ಇತ್ತು, ಅದನ್ನು ಹೇಗಾದರೂ ಮಾಡಿ ಆ ಪರ್ಸೆಂಟೇಜ್ ಕಡಿಮೆ ಮಾಡಬೇಕು ಅಂತ. ಬಡ್ತಿ ಅಂಕ ಇಳಿಸಿ ಶಿಕ್ಷಕರಿಗೆ ಸಿಹಿ ಸುದ್ದಿಯನ್ನು ನೀಡಿದಂಥ ರಾಜ್ಯ ಸರ್ಕಾರ. ಸೊ ಏನು ಸಿಹಿ ಸುದ್ದಿ ಕೊಟ್ಟಿದೆ, ಯಾರಿಗೆ ಬಡ್ತಿ ಅಂಕಗಳು ಇಳಿಕೆ ಆಗಿದೆ ನೋಡೋಣ ಈಗ. ಸೊ let's begins. ನೋಡಿ ಇಲ್ಲಿ ವೆರಿ ಫಸ್ಟ್ ಪ್ಯಾರಾಗ್ರಾಫಿಂದ ಸ್ಟಾರ್ಟ್ ಮಾಡೋಣ ಈಗ. ಶಿಕ್ಷಕರ ಬಹುದಿನಗಳ ಬೇಡಿಕೆಯನ್ನು ರಾಜ್ಯ ಸರ್ಕಾರ ಫುಲ್ಫಿಲ್ ಮಾಡಿದೆ. ಈಗ ಪದವಿ ಪೂರ್ವ ಕಾಲೇಜು ಉಪನ್ಯಾಸಕರಾಗಿ ಬಡ್ತಿ ಪಡೆಯಲು ಇದ್ದಂಥ ಅಡ್ಡಿಯನ್ನು ನಿವಾರಣೆ ಮಾಡಿದೆ. ಸೊ ಮುಂಚೆ ಏನು ಅಡ್ಡಿ ಇತ್ತಾಗಿದ್ರೆ ಅಂತ ನೋಡೋಣ ಎಲ್ಲವನ್ನ ಈಗ. ಈ ಸಂಬಂಧ ಶುಕ್ರವಾರ ನಡೆದ ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ಮಹತ್ವದ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ ಅಂತ ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಸೆಕೆಂಡ್ ಪ್ಯಾರಾಗ್ರಾಫಲ್ಲಿ. ಅದನ್ನು ಸಣ್ಣದಾಗಿ ಮಾರ್ಕ್ ಮಾಡ್ಬಿಡ್ತೀನಿ ಬೇಕಾದ್ರೆ. ನೋಡಿ ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಈಗ. ಪದವಿ ಪೂರ್ವ ಕಾಲೇಜು ಹುದ್ದೆಗೆ ಬಡ್ತಿ ನೀಡಲಿಕ್ಕೆ ಸ್ನಾತಕೋತ್ತರ ಪದವಿಯಲ್ಲಿ ಶೇಕಡ ಕನಿಷ್ಠ ಶೇಕಡ ಐವತ್ತೈದರಷ್ಟು ಅಂಕ ಪಡೆಯಬೇಕಿತ್ತು ಅಂತ ಇತ್ತು ಮುಂಚೆ ಎಲ್ಲ. ಪದವಿ ಪೂರ್ವ ಕಾಲೇಜುಗಳಿಗೆ ಅಂದರೆ ಪಿ ಯು ಲೆವೆಲ್ಗೆ ಪ್ರಮೋಷನ್ ಆಗಬೇಕು ಅಂದರೆ ಫಿಫ್ಟಿ ಫೈವ್ ಪರ್ಸೆಂಟ್ ಅವರು ಪಿ ಜಿಯಲ್ಲಿ ಮಾಡಲೇಬೇಕು ಅಂತಕ್ಕಂಥ ಒಂದು ಮಾನದಂಡ ಇತ್ತು. ಈಗ ಅದನ್ನು ರಿವೈಸ್ಡ್ ಮಾಡಿ ಪರಿಷ್ಕರಣೆ ಮಾಡಿ ಶೇಕಡ ಐವತ್ತಕ್ಕೆ ಇಳಿಕೆ ಮಾಡಲಾಗಿದೆ ಅಂತ. ಸೊ ಹಾಗಾಗಿ ಸೊ ಇದಕ್ಕಾಗಿ ಪದವಿ ಪೂರ್ವ ಕಾಲೇಜು ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಕರ್ನಾಟಕ ಸಾಮಾನ್ಯ ಸೇವೆಗಳು ಪದವಿ ಪೂರ್ವ ಶಿಕ್ಷಣ ನೇಮಕಾತಿ ತಿದ್ದುಪಡಿ ನಿಯಮಗಳು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ತರಲಾಗಿದ್ದಂಥ ತಿದ್ದುಪಡಿಗೆ ಸಚಿವ ಸಂಪುಟದಲ್ಲಿ ಈಗ ಅನುಮೋದನೆಯನ್ನು ನೀಡಲಾಗಿದೆ ಅಂತ. ಸೊ ಈ ಮೂಲಕ ಶಿಕ್ಷಕರಿಗೆ ಅನುಕೂಲ ಕಲ್ಪಿಸಲಾಗಿದ್ದು ಉಪನ್ಯಾಸಕರ ಕೊರತೆ ನೀಗ್ತಕ್ಕಂಥ ನಿಟ್ಟಿನಲ್ಲಿ ಕ್ರಮವನ್ನು ವಹಿಸಲಾಗಿದೆ. ಮುಂಚೆ ಎಲ್ಲ ಐವತ್ತೈದು ಪರ್ಸೆಂಟ್ ಇತ್ತು, ಈಗ ಅದು ಐವತ್ತು ಪರ್ಸೆಂಟ್ ಮಾಡಿದರೆ ಅಂದರೆ ಹೈಸ್ಕೂಲಿಂದ ಈಗ ಅವರು ಪದವಿ ಪೂರ್ವ ಕಾಲೇಜಿಗೆ ಬಡ್ತಿಯನ್ನು ಪಡ್ಕೊಳ್ಳಿಕ್ಕೆ. ಇನ್ನು ವಯೋಮಿತಿ ವಿನಾಯಿತಿ ಅಂತ ಕೊಟ್ಟಿದ್ದಾರೆ ಇಲ್ಲಿ ಮತ್ತೊಂದು ಆಪ್ಷನಲ್ಲಿ ಕೆಳಗಡೆ ಅದರ ಪ್ಯಾರಾಗ್ರಾಫಲ್ಲಿ ನೋಡಿ ಇಲ್ಲಿ ಹೇಳಿದ್ದಾರೆ ಇಲ್ಲಿ that is ಎರಡು ಸಾವಿರದ ಹದಿನೇಳು ಮತ್ತು ಹದಿನೆಂಟನೇ ಸಾಲಿಗೆ ಗೆಜೆಟೆಡ್ ಪ್ರೊಬೇಷನರಿ ನೇಮಕಾತಿ ಪರೀಕ್ಷೆಗೆ ಅರ್ಜಿ ಸಲ್ಲಿಸಿದ್ದ ಅಭ್ಯರ್ಥಿಗಳಿಗೆ ನೋಡಿ ಯಾವಾಗ ಸೆವೆಂಟೀನ್ ಮತ್ತು ಏಯ್ಟೀನ್ ಆನ್ವರ್ಡ್ಸಲ್ಲಿ ಯಾರೆಲ್ಲ ಗೆಜೆಟೆಡ್ ಪ್ರೊಬೇಷನರಿ ನೇಮಕಾತಿ ಪರೀಕ್ಷೆಗೆ ಅಪ್ಲಿಕೇಶನ್ ಹಾಕಿದ್ರು ಆ ಅಭ್ಯರ್ಥಿಗಳಿಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ ನಾಲ್ಕು ಈ ಒಂದು ಸಾಲಿಗೆ ಗೆಜೆಟೆಡ್ ಪ್ರೊಬೇಷನರ್ಸ್ ನೋಡಿ ಇಲ್ಲಿ ಬಲಗಡೆ ಒತ್ತೀನಿ ಈಗ ಪರೀಕ್ಷೆಗೆ ಅರ್ಜಿ ಸಲ್ಲಿಸಲು ಒಂದು ಬಾರಿಗೆ ಮಾತ್ರ ವಯೋಮಿತಿ ನಿರ್ಬಂಧ. ಇದು ಒಂದು ಬಾರಿಗೆ ಮಾತ್ರ ಅಪ್ಲಿಕೇಬಲ್ ಆಗುತ್ತೆ. ಯಾರು ಎರಡು ಸಾವಿರದ ಹದಿನೇಳು ಮತ್ತು ಹದಿನೆಂಟರಲ್ಲಿ ಯಾರೆಲ್ಲ ಗೆಜೆಟೆಡ್ ಪ್ರೊಬೇಷನರಿ ಎಕ್ಸಾಮ್ಸ್ಗೆ ಅಪ್ಲಿಕೇಶನ್ ಹಾಕಿದ್ರು ಆ ಅಭ್ಯರ್ಥಿಗಳಿಗೆ ಒಂದು ಟರ್ಮ್ಗೆ ಅಂದರೆ ಒಂದು ಬಾರಿ ಮಾತ್ರ ಅವಕಾಶವನ್ನು ಕಲ್ಪಿಸಿ ಸೊ ವಯೋಮಿತಿಯ ನಿರ್ಬಂಧ ಸಡಿಲಿಸಿ ಹೆಚ್ಚುವರಿ ಇಲ್ಲಿ ಮುಂದೆ ಹೇಳಿದ್ದಾರೆ ಹೆಚ್ಚುವರಿ ವಿಶೇಷ ಅವಕಾಶ ನೀಡಲಿಕ್ಕೆ ಸರ್ಕಾರ ಜೂನ್ ಇಪ್ಪತ್ತೊಂದರಂದು ಆದೇಶವನ್ನು ಹೊರಡಿಸಿತ್ತು. ಸಚಿವ ಸಂಪುಟ ಸಭೆ ಈ ಆದೇಶಕ್ಕೆ ಕಠಿಣೋತ್ತರ ಅನುಮೋದನೆಯನ್ನು ನೀಡಲಾಗಿದೆ ಅಂತ ಹೇಳಿದ್ದಾರೆ. It is very important. ಇನ್ನು ಉಳಿದಂತೆ ಸೊ ಹದಿನೈದು ಹಾಸ್ಟೆಲ್ಗಳ ನಿರ್ಮಾಣ ಅವೆಲ್ಲ ಬೇಡ, ನಮಗೆ ಎಜುಕೇಷನ್ಗೆ ಸಂಬಂಧಪಟ್ಟಂತೆ ಇನ್ಫಾರ್ಮೇಷನ್ಗೆ ಮಾತ್ರ ಇಲ್ಲಿ ನಾನು ಫೋಕಸ್ ಮಾಡೋದು.
ನೋಡಿ, ಇಲ್ಲಿ ಹೇಳಿದ್ದಾರೆ ಗುತ್ತಿಗೆ ಆಧಾರದ್ದು ಅವೆಲ್ಲ ಏನು ಬೇಡ. ಸೊ ಮೇಯ್ನ್ಲಿ ಬಂದಿರೋದು ಈಗ ಪದವಿ ಪೂರ್ವ ಕಾಲೇಜಿಗೆ I think ಉಪನ್ಯಾಸಕರಾಗಿ ಯಾರು ಬಡ್ತಿಯನ್ನು ಹೊಂದಬೇಕು ಅವರಿಗೆ ಪಿ ಜಿಯಲ್ಲಿ ಫಿಫ್ಟಿ ಫೈವ್ ಪರ್ಸೆಂಟ್ ಇರೋದನ್ನು ಈಗ ಅವರು ಫಿಫ್ಟಿ ಪರ್ಸೆಂಟ್ಗೆ ಕಡಿಮೆ ಮಾಡಿದ್ದಾರೆ. ಸೊ ಇದು it is a good news for all the high school teachers. ಅವರು ಪಿ ಯು ಲೆವೆಲ್ಗೆ ಪ್ರಮೋಷನ್ ಆಗಲಿಕ್ಕೆ ಈಗ ಒಂದು ಅವಕಾಶ ಅವರಿಗೆ ಸಿಕ್ಕದಂತಾಗಿದೆ. ಇದೊಂದು ಹೇಳಬೇಕಿತ್ತು, ಹೇಳಿದ್ದೀನಿ. ಇದಕ್ಕೆ ಸಂಬಂಧಪಟ್ಟಾಗಿ ಒಂದು ಆದೇಶ ಇದೆ, ಅದನ್ನು ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತೀನಿ. ಸೊ ದಯಮಾಡಿ ಅಲ್ಲೂ ಕೂಡ ನೀವು ರೆಫರ್ ಮಾಡ್ಕೊಳ್ಬೋದು. ಸೊ ಯಾರೆಲ್ಲ ಜಾಯ್ನ್ ಆಗಿಲ್ವೋ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವೈಲೇಬಲ್ ಇದೆ, ಕ್ಲಿಕ್ ಆಗಿ ಜಾಯ್ನ್ ಆಗಿ. Thank you so much for watching this video till now.